ಈ ದಿನ ವಜ್ರಾಸನದ ಬಗ್ಗೆ ನಾನು ವಿವರವಾಗಿ ತಮಗೆ ತಿಳಿಸ್ತೀನಿ. ಇದರ ವಿಶೇಷತೆ ಏನು ಅಂತ ಹೇಳಿದರೆ, ಯೋಗಾಸನದಲ್ಲಿ ನಾವು ಯೋಗ ಮಾಡೋಕ್ಕೆ ಮುಂಚೆ ಏನು ಆಹಾರ ತಗೊಂಡಿರಬಾರ್ದು. ಯಾಕೆಂತ ಹೇಳಿದರೆ ಅಂಗಾಂಗಗಳು ಒಪ್ಪೋದಿಲ್ಲ. ಅದರಲ್ಲಿ ಒಂದೇ ಒಂದು ವಿಶೇಷವಾಗಿ ಈ ವಜ್ರಾಸನ ಅನ್ನೋ ಆಸನ ಇದೆಯಲ್ಲ, ಅದು ಊಟ ಮಾಡಿದ ತಕ್ಷಣ ನಾವು ಆಸನ ಮಾಡ್ಬೋದು. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಜೀರ್ಣಶಕ್ತಿ ಹೆಚ್ಚಿದೆ. ಆ ಆಸನದಲ್ಲಿ ಕುಳಿತುಕೊಂಡು ನಾವು ಆಸನಗಳು ಮಾಡಿದಾಗ ಜೀರ್ಣಶಕ್ತಿ ಹೆಚ್ಚುತ್ತೆ ಮತ್ತು ಮೊಣಕಾಲಿನ ನೋವು ಕೂಡ ದೂರ ಆಗುತ್ತೆ. ಕ್ರಮೇಣ ವಯಸ್ಸಾದ ಹಾಗೆ ನಾವು ಮೊಣಕಾಲಿನ ನೋವು ಬಂದ್ಬಿಟ್ಟು ನಡೆಯೋ ರೀತಿಯೇ ಬದಲಾವಣೆ ಆಗಿಬಿಡುತ್ತೆ, ವಾಲ್ಕೊಂಡು ನಡೆಯುವಂಥದ್ದು ಆ ಸ್ಥಿತಿ ಬರೋದಿಲ್ಲ ಈ ವಜ್ರಾಸನಗಳನ್ನು ದಿನನಿತ್ಯದ ಅಭ್ಯಾಸದಲ್ಲಿದ್ದಾಗ. ಹೇಗೆ ಅಂದರೆ, ನಾವು ಊಟ ಎಲ್ಲ ಮಾಡಿಕೊಂಡು ರಾತ್ರಿ ಮಲಗೋ ಸಮಯದಲ್ಲಿ ಹಾಸಿಗೆ ಮೇಲೆ ಮಲಗ್ತೀವಲ್ವ, ಆ ಸಮಯದಲ್ಲಿ ಒಂದು ನಿಮಿಷಗಳ ಕಾಲ ವಜ್ರಾಸನ ಹಾಕೊಂಡ್ಬಿಟ್ಟು ಆಮೇಲೆ ತೆಗೆದು ಮಲಗಬಹುದು. ಇದು ಒಂದೇ ಆಸನ ಯೋಗಾಸನದಲ್ಲಿ ಊಟ ಮಾಡಿದ ತಕ್ಷಣ ಮಾಡ್ಬೋದು. ಅದರಲ್ಲಿ ಜೀರ್ಣಶಕ್ತಿ ಹೆಚ್ಚುತ್ತೆ ಅದರಲ್ಲಿ. ಮತ್ತು ಬಹಳಷ್ಟು ಉಪಯೋಗಗಳಿದೆ. ಕಾಲಿಂದ ಹಿಡಿದು ಮೆದುಳು ತನಕವನ್ನು ನರ ಹೋಗುತ್ತೆ ಅವನು. ಆ ನರನಾಡಿಗಳಿಗೆ ಬಹಳ ಉಪಯೋಗ ಕೊಡುವಂತಹ ಆಸನ ಈ ವಜ್ರಾಸನ. ಅದು ಒಂದು ವಿಶೇಷವಾಗಿ ನಾವು ಧ್ಯಾನಕ್ಕೆ ಕುಳಿತುಕೊಳ್ಬೇಕಾದ್ರೆ ಹೆಚ್ಚಾಗಿ ಈ ವಜ್ರಾಸನದಲ್ಲೇ ಕುಳಿತುಕೊಂಡು ಧ್ಯಾನವನ್ನು ಮಾಡೋದು ಆಸನ ಗುರುಗಳೇ. ಆದ್ದರಿಂದ ಈ ವಜ್ರಾಸನವನ್ನು ಮಾಡಿ ತಪ್ಪದೆ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಈ ದಿನದ ಒಂದು ಆಸನ ವಜ್ರಾಸನ ಮಾಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ. ಈ ದಿನ ವಜ್ರಾಸನ ಅದರ ಬಗ್ಗೆ ಗಮನವನ್ನು ಕೊಡೋಣ. ಈ ಯೋಗಾಸನದಲ್ಲಿ ಬಹಳ ಮುಖ್ಯವಾದದ್ದು ವಜ್ರಾಸನ. ಯಾಕೆ ಅಂತ ಹೇಳಿದರೆ, ಊಟ ಮಾಡಿದ ತಕ್ಷಣ ಮಾಡುವಂತಹ ಆಸನ ಇದೊಂದೇ. ಬೇರೆ ಯಾವುದೇ ಆಸನಗಳು ಊಟ ಮಾಡಿದ ತಕ್ಷಣ ಮಾಡಬಾರ್ದು. ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ಅಂತರ ಇರಬೇಕು. ಈ ವಜ್ರಾಸನ ಒಂದೇ ಊಟ ಮಾಡಿದ ತಕ್ಷಣ ಮಾಡ್ಬೋದು. ಯಾಕಂತ ಹೇಳಿದರೆ ಜೀರ್ಣಶಕ್ತಿ ಹೆಚ್ಚುತ್ತೆ. ಇದರಲ್ಲಿ ಅನೇಕ ಅನುಕೂಲತೆಗಳಿದೆ. ಅಭ್ಯಾಸ ಮಾಡ್ತಾ ಮಾಡ್ತಾ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಸಮತೋಲನವಾಗಿ ಕುಳಿತುಕೊಂಡು ಕಾಲನ್ನು ಎರಡು ನೀಡಬೇಕು. ಮೊದಲು ಬಲಗಾಲನ್ನು ನಿಮ್ಮ ಫೋಲ್ಡ್ ಮಾಡಿಕೊಳ್ಬೇಕು. ನಿಮ್ಮ ಹಿಪ್ಸ್ ಏನಿದೆ ಅಲ್ಲಿ ಕೆಳಭಾಗ ಇಟ್ಟು, ಆನಂತರ ಎಡಗಾಲನ್ನು ಒಳಭಾಗ ಇಡ್ತೀರ. ಇದು ಬೆರಳ ಮೇಲೆ ಬೆರಳು ಕೂತ್ಕೊಳ್ಬಾರ್ದು, ಎರಡು ನೆಲಕ್ಕೆ ಸ್ಪರ್ಶ ಆಗಿರಬೇಕು. ಮತ್ತು ನಿಮ್ಮ ಈ ಹಿಪ್ಸ್ ಏನಿದೆ ಆ ಇದಿದೆಯಲ್ಲ ನಿಮ್ಮ ಹಿಮ್ಮಡಿಗ ಮಧ್ಯಭಾಗದಲ್ಲಿ ಕೂತ್ಕೊಳ್ಬೇಕು. ನಂತರ ಮುದ್ರೆಗಳನ್ನು ಮಾಡಿಕೊಂಡು ಈ ಸ್ಥಿತಿಯಲ್ಲಿ ಕೂತ್ಕೋಬೇಕು. ಧ್ಯಾನದ ಸ್ಥಿತಿ. ಹೆಚ್ಚು ನಾವು ಪ್ರಾಣಾಯಾಮಗಳು ಮಾಡಬೇಕಾದ್ರೆ, ಕಪಾಲಭಾತಿ ಮಾಡಬೇಕಾದ್ರೆ ಹೆಚ್ಚು ಈ ಸ್ಥಿತಿಯಲ್ಲಿ ಕೂತ್ಕೊಂಡು ಮಾಡೋ ಅಂಥದ್ದು ತುಂಬ ಅನುಕೂಲ. ಇದರ ಉಪಯೋಗಗಳೇನೆಂದರೆ, ಮೊಣಕಾಲು ಕ್ರಮೇಣವಾಗಿ ನಾವು ವಯಸ್ಸಾದ ಮೇಲೆ ಮೊಣಕಾಲಿನ ನೋವಿಗೋಸ್ಕರ ನಡೆಯೋದಕ್ಕೆ ಕಷ್ಟ ಆಗುತ್ತೆ. ಈ ಅಭ್ಯಾಸ ಕ್ರಮದಿಂದ ನಿಮಗೆ ಸಾಕಷ್ಟು ನೋವು ಕಾಣೋದೇ ಇಲ್ಲ. ಅದು ನಮಗೆ ಆಯುಸ್ಸು ಜಾಸ್ತಿ ಇದ್ದಷ್ಟು ಅಲ್ಲಿ ತನಕ ನಾವು ಈ ಕ್ರಿಯೆಗಳು ಮಾಡ್ಕೊಂಡು ಬರ್ತಾಯಿದ್ರೆ ಇದರ ಅನುಭವ ಉಪಯೋಗ ಜಾಸ್ತಿ ಬರುತ್ತೆ. ಮತ್ತು ಇಲ್ಲಿಂದ ನರನಾಡಿಗಳು ನಮ್ಮ ಮೆದುಳು ತನಕ ನರ ಹೋಗುತ್ತೆ ಹಿಮ್ಮಡಿಯಿಂದ.
ಈ ಕ್ರಿಯೆಯಲ್ಲಿ ಮಾಡಿದಾಗ ಆ ನರಕ್ಕೆ ಬಹಳ ಉತ್ತಮವಾದ ಆಸನ ಕ್ರಿಯೆ. ಈ ಸ್ಥಿತಿನಲ್ಲಿ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ಕಾಲುಗಳನ್ನು ಅಗಲ ಮಾಡಿ ಕೆಳಭಾಗ ಕೂತ್ಕೊಳ್ಳೋಕೆ ಅಭ್ಯಾಸ ಮಾಡ್ಬೋದು ಈ ಸ್ಥಿತಿನಲ್ಲಿ. ನಂತರ ಮತ್ತೆ ಒಳಭಾಗ ತಗೊಳ್ಬೇಕು, ಸಮಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ನೇರ ಬೆನ್ನಿನ ಭಾಗ ನೇರ ಇರುತ್ತೆ. ಉಸಿರಾಟ ಮಾಡುವಾಗ ಸಾಧಾರಣ ಉಸಿರಾಟ ಮಾಡಿಕೊಂಡು ಹೊಟ್ಟೆ ಗಮನ ಕೊಡ್ತಾ ಒಳಭಾಗ ಹೊರಗೋದು. ಮತ್ತು ಮುದ್ರೆಗಳನ್ನು ತೆಗೆದು ಒಂದೊಂದಾಗಿ ಯಾವ ಕಾಲು, ಬಲಗಾಲನ್ನು ಮುಂದೆ, ಎಡಗಾಲನ್ನು ಮುಂದೆ ನಿಧಾನವಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ಸ್ಥಿತಿಗೆ ಬರಬೇಕು. ಇದು ಆಸನದ ಬಗ್ಗೆ. ವಜ್ರಾಸನ ಈ ರೀತಿ ಅಭ್ಯಾಸ ಮಾಡಿದರೆ ಬಹಳ ಉತ್ತಮ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.